ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರೂಪೇಶ್ ಕೆಂಸಾಗರ. ಇತ್ತೀಚಿನ ದಿನಗಳಲ್ಲಿ ಮಾಗಡಿ ತಾಲೂಕಿನಾದ್ಯಂತ ವಾದ ವಿವಾದಕ್ಕೆ ಚರ್ಚೆಯಲ್ಲಿರುವಂತಹ ಸುದ್ದಿ ಏನಂದ್ರೆ, ಸೋಲೂರು ಹೋಬಳಿಯನ್ನು ನೆಲಮಂಗಲಕ್ಕೆ ಸೇರ್ಪಡೆ ವಿಚಾರವಾಗಿ ಅನೇಕ ವಾದ ವಿವಾದಗಳು ನಡೆಯುತ್ತಾ ಬಂದಿದೆ. ಆದರೆ ಈ ದಿನವೂ ಸಹ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಯ ಪರಿವೀಕ್ಷಣಾ ಮಂದಿರದಲ್ಲಿ ವಕೀಲರ ಸಂಘ ಆಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ರೈತ ಸಂಘಟನೆಗಳಾಗಿರ್ಬೋದು ಮತ್ತು ಸೋಲೂರು ಭಾಗದ ರೈತ ಮುಖಂಡರುಗಳು ಒಟ್ಟಾಗಿ ಸೇರಿ ಸೋಲೂರು ಹೋಬಳಿಯನ್ನು ಮಾಗಡಿಯಲ್ಲಿಯೇ ಉಳಿಸಿಕೊಳ್ಳಬೇಕೆಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಈಗ ಬರುವಂತಹ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಂದು ಮಾಗಡಿಯಲ್ಲಿ ಬೃಹತ್ ಪ್ರತಿಭಟನೆಗೆ ಕರೆಯನ್ನು ನೀಡಿದ್ದಾರೆ. ಆ ಒಂದು ತುಣುಕನ್ನು ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ ನೋಡಿ.
ದಿವಸ ನಾವು ಮಾಗಡಿ ತಾಲೂಕಿನ ಸೋಲೂರು ಐ ಬಿದಲ್ಲಿ ನಾವೆಲ್ಲ ಸೋಲೂರು ಗ್ರಾಮದ ಮುಖಂಡರುಗಳು ಮತ್ತು ಮಾಗಡಿ ತಾಲೂಕಿನ ಕೆಲವು ಮುಖಂಡರು, ವಕೀಲರು ಮಿತ್ರರು ವಕೀಲರ ಮಿತ್ರರುಗಳು ಎಲ್ಲರೂ ಸೇರಿಕೊಂಡು ನಾವೀಗ ಸಭೆ ಸೇರಿದ್ದೀವಿ. ಯಾತಕ್ಕೆ ಸಭೆ ಸೇರಿದ್ದೀವಿ ಅಂತಂದರೆ, ಸೋಲೂರು ಹೋಬಳಿ ಮಾಗಡಿ ತಾಲೂಕಿನಲ್ಲೇ ಉಳೀಲಿ ಅನ್ನೋ ಉದ್ದೇಶದಲ್ಲಿ ನಾವೆಲ್ಲ ಸಭೆ ಸೇರಿ ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು, ಯಾರು ಶಾಸಕರ ಹತ್ರ ಹೋಗ್ಬೇಕಾ, ಇಲ್ಲ ಯಾ ಇಲ್ಲ ಕಾ ಇದು ಈ ರೋಡ್ನಲ್ಲಿ ರೋಡ್ನಲ್ಲಿ ಏನಾದರೂ ಪ್ರತಿಭಟನೆ ಮಾಡಬೇಕಾ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೋಸ್ಕರ ನಾವೆಲ್ಲ ಸೇರಿದ್ದೀವಿ. ಎಲ್ಲ ಮುಖಂಡರು, ಸೋಲೂರು ಹೋಬಳಿ ಮುಖಂಡರು ಮತ್ತು ಸುತ್ತಮುತ್ತಲ ಗ್ರಾಮದ ಮುಖಂಡರುಗಳು ಮತ್ತು ಮಾಗಡಿ ತಾಲೂಕಿನ ಮುಖಂಡರು, ವಕೀಲ ಮಿತ್ರರು ಎಲ್ಲರೂ ಹಾಜರಾಗಿದ್ದೀವಿ. ಇದುವರೆಗೂ ಚರ್ಚೆ ಮಾಡೋದು ಚರ್ಚೆ ಮಾಡೋದಲ್ಲಿ ನಾವು ಈಗ ಶಾಸಕರನ್ನ ಇನ್ನು ಮತ್ತೊಂದು ಬಾರಿ ನಾವು ಇಪ್ಪತ್ತಾರನೇ ತಾರೀಕು ಮತ್ತೊಂದು ಬಾರಿ ಶುಕ್ರವಾರ ದಿವಸ ಶಾಸಕರನ್ನ ಮಾಗಡಿಲೇ ಕಲ್ಯಾಗಡ್ಡಿಂದ ತಾಲೂಕು ಆಫೀಸ್ ಪ್ರೊಸೆಷನ್ ಹೋಗಿ ಮಾಗಡಿ ಭೇಟಿ ಮಾಡಿ ಅವ್ರನ್ನ ಮುಂದಾಳತ್ವ ವಹಿಸಿ ಅಂತ ಕೇಳ್ಕೋಬೇಕು ಅಂತ ತೀರ್ಮಾನ ಮಾಡೋದು. ತೀರ್ಮಾನ ಮಾಡಿ ಅವ್ರು ಏನು ಹೇಳ್ತಾರೆ ತಿಳ್ಕೊಂಡು ಮುಂದಿನ ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲ ಒಟ್ಟಾಗಿ ಒಂಬತ್ತರಿಂದ ನಾವು ಸರ್ವಾನುಮತದಿಂದ ನಾವು ತೀರ್ಮಾನ ಮಾಡಿದ್ದೀವಿ. ಆದ್ದರಿಂದ ಇಪ್ಪತ್ತಾರನೇ ತಾರೀಕು ಈಗ ಮಾಗಡಿ ತಾಲೂಕು ಆಫೀಸ್ ಹತ್ರ ನಾವು ಶಾಸಕರನ್ನ ಭೇಟಿ ಮಾಡ್ತೀವಿ. ಭೇಟಿ ಮಾಡಿಬಿಟ್ಟು ಅದ್ರ ಬಗ್ಗೆ ಕಾರ್ಯ ಮುಂದಿನ ಕಾರ್ಯನ ಇದು ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ವಚನನು ಮಾಗಡಿಗೆ ಮಾಗಡಿಗೆ ಸೋಲೂರು ಹೋಬಳಿ ಹತ್ತಿರವಾಗಿದೆ. ಅರ್ಧ ಗಂಟೆಯಲ್ಲಿ ಮಾಗಡಿಗೆ ಹೋಗ್ಬೋದು. ಬರೀ ಎಂಟು ಕಿಲೋಮೀಟ್ರು. ಆ ಮಾಗಡಿ ಎಂಟು ಕಿಲೋಮೀಟ್ರ್ ಇರೋದನ್ನ ಸೊ ನೆಲಮಂಗಲ ಸೇರಿಸಿದ್ದಾರೆ. ನೆಲಮಂಗಲಿಗೆ ಹೋಗೋಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಆದರೂ ಕೂಡ ನಾವು ಮಾಗಡಿಯೇ ಇರಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಇದು ಮಾಡಿದ್ವಿ. ರಾಮನಗರ, ಬೆಂಗಳೂರು ಸೌತ್ ಅಂತ ರಾಮನಗರ ಭಾಳ ಹತ್ತಿರ, ಎಲ್ಲ ಕಾರ್ಯ ಕೆಲಸಗಳು ಮಾಗಡಿಯಲ್ಲೇ ರಾಮನಗರ ಮಾಡ್ಕೋಬೋದು. ದೊಡ್ಡಬಳ್ಳಾಪುರ ದೇವನಹಳ್ಳಿಗೆ ಹೋಗೋಕ್ಕಾಗಲ್ಲ. ನೆಲಮಂಗಲಕ್ಕೆ ಹೋಗಿ ಮಾಡೋಕ್ಕೆ ಡೈರೆಕ್ಟ್ ಕನ್ವೆನ್ಸಸ್ ಇಲ್ಲ, ಪಬ್ಲಿಕ್ಸ್ಗೆ ತೊಂದರೆ ಆಗ್ತದೆ. ನಮ್ಮೊಬ್ಬರಿಗೆಲ್ಲ ವಕೀಲರಿಗೆಲ್ಲ ನಾವು ಕೇಳ್ತಾ ಇದ್ವು, ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಸಾರ್ವಜನಿಕ ಅಲ್ಲಿ ಹೋಗಿ ಕೆಲಸ ಮಾಡ್ಕೊಂಡು ಬರೋದಕ್ಕಾಗಲ್ಲ ಅಂತ ನಾವೆಲ್ಲ ಒಮ್ಮತದಿಂದ ಒಗ್ಗಟ್ಟಿನಿಂದ ತೀರ್ಮಾನ ಮಾಡಿ ನಾವು ಶಾಸಕರು ಮತ್ತೊಮ್ಮೆ ಭೇಟಿ ಮಾಡಿ ಅವ್ರನ್ನ ನೀವು ಮುಂದುವ ಮುಂದಾಳತ್ವ ವಹಿಸಿ ನಮ್ಮ ಜೊತೆ ಸಹಕರಿಸಿ ಅಂತ ನಾವು ಕೇಳೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಅದು ಅದರಿಂದ ಇವತ್ತೆಲ್ಲರೂ ಭಾಗವಹಿಸೋಕೆ ಒಪ್ಕೊಂಡಿದ್ದಾರೆ. ಎಲ್ಲ ಈ ಬಗ್ಗೆ ನನ್ನ ನನ್ನ ಏನು ಅಂತಂದರೆ ಶಾಸಕರನ್ನೆಲ್ಲ ಕೇಳ್ಕ ಕೇಳ್ಕೊಂತ ಇದ್ದೀವಿ, ದಯವಿಟ್ಟು ಭಾಗವಹಿಸಿ ಅಂತ.
Okay sir.
ಇವತ್ತು ಸೋಲೂರು ಐಬಿಲಿ ಒಂದು ಎಲ್ಲ ಸಂಘಟನೆಗಳ ಸಭೆ ಕರೆದು ರೈತ ಸಂಘಟನೆ, ದಲಿತ ಸಂಘಟನೆ, ಕನ್ನಡ ಪರ ಸಂಘಟನೆಗಳು ಮತ್ತು ವಕೀಲ ವಕೀಲರ ಸಂಘಟನೆ ಸೇರಿದ್ವಿ. ಒಂದು ಒಕ್ಕೂರಿನ ಒಗ್ಗಟ್ಟಿಂದ ಒಂದು ತೀರ್ಮಾನ ಬಂದಿದ್ದಾರೆ.
ಗುರುಗಳೇ, ನಾವು ಸಹಿ ಸಂಗ್ರಹ ಮಾಡಕ್ ಹೋಗ್ತೀವಿ,
ಇಪ್ಪತ್ತಾರನೇ ತಾರೀಕು
ಆಯ್ತಲ್ಲ? ಹಾಂ, ರೈಟ್.
ತಾಲೂಕು ಆಡಳಿತಕ್ಕೆ ಮತ್ತು ಮಾನ್ಯ ಶಾಸಕರಿಗೂ ಒಂದು ಮನವಿ ಕೊಡುವಂಥ ಕೆಲಸನ
ಅದು ಕೆಲಸ ಮಾಡೋಣ. ಇಷ್ಟವರೆಗೂ.
ಮಾಡಿ, ಸಹಿ ಆದಷ್ಟು ಸಂಗ್ರಹ ಮಾಡಿ.
ಕಲ್ಯಾಗೇಟಿಂದ ಮೆರವಣಿಗೆ ಮುಖಾಂತರ ಮಾನ್ಯ ಶಾಸಕರಿಗೆ ಏನು ಮನವಿ ಅಂದರೆ, ನಿಮ್ಮ ಲೆಟರ್ ಏನಿದೆ, ನಿಮ್ಮ ಲೆಟ್ರೇಡಲ್ಲಿ ಸರ್ಕಾರಕ್ಕೊಂದು ಮನವಿ ಕೊಡಿ. ನನ್ನ ತಾಲೂಕಲ್ಲಿ ಇರ್ತಕ್ಕಂಥ ಹೋಬಳಿ ಸೋಲೂರು ಹೋಬಳಿನ ನನ್ನ ತಾಲೂಕಿಗೆ ಉಳಿಸಿ ಕೊಡಿ. ಇದನ್ನು ಒತ್ತಾಯ ಮಾಡೋಕ್ಕೋಸ್ಕರ ಕಲ್ಯಾಗೇಟಿಂದ ತಹಶೀಲ್ದಾರ್ ಕಚೇರಿವರೆಗೂ, ತಹಶೀಲ್ದಾರ್ ಮುಖಾಂತರ ಡಿ ಸಿ ಅವ್ರಿಗೂ ಮತ್ತು ಮಾನ್ಯ ಶಾಸಕರಿಗೂ ಇಲ್ಲಿ ಒಂದು ಮನವಿ ಕೊಡೋದಿದೆ. ಈ ಕಾರ್ಯಕ್ರಮ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೋಲೂರು ಹೋಬಳಿ ಭಾಗದ ರೈತರು, ಸಾರ್ವಜನಿಕರು ದಯವಿಟ್ಟು ನಿಮ್ಮ ಅಸ್ತಿತ್ವ ಉಳಿಸೋದಕ್ಕೋಸ್ಕರ ನಾವು ಹೋರಾಟ ಮಾಡ್ತಿದ್ದೀವಿ. ತಾಲೂಕು ಒಂದೇ, ಅದು ಆ ಯಾವ ಹೋಬಳಿ ಈ ಹೋಬಳಿ ಬೇರೆ ಅಲ್ಲ, ತಾಲೂಕಿನ ಮೇಲೆ ಎಲ್ಲ ಹೋಬಳಿನೂ ಒಂದೇ. ಇದಕ್ಕೆಲ್ಲರೂ ಮುಂದೆ ಮುಂದಿನ ದಿನದಲ್ಲಿ ಎಲ್ಲರೂ ಹೋರಾಟ ಕೈ ಜೋಡಿಸ್ತಾರೆ ಅಂತ ಅನ್ಕೊಂಡು ಇಪ್ಪತ್ತಾರನೇ ತಾರೀಕು ಬೃಹತ್ ಒಂದು ರಸ್ತೆ ತಡೆ ಮುಖಾಂತರ ಮನವಿ ಕೊಡೋಂಥ ಕೆಲಸ ಇದೆ. ಎಲ್ಲ ರೈತ ಬಾಂಧವರು, ಸಾರ್ವಜನಿಕರು ದಯವಿಟ್ಟು ಒಂದು ಹೋಬಳಿ ಉಳಿಸ್ಕೊಳ್ಳೋಕ್ಕೋಸ್ಕರ ಬರಬೇಕಾಗಿ ವಿನಂತಿ ಮಾಡ್ಕೊಂಡಿದ್ದಾರೆ. ಇಪ್ಪತ್ತಾರನೇ ತಾರೀಕು ಹತ್ತುವರೆಗೆ ಕಲ್ಯಾಗೇಟಿಂದ ತಾಲೂಕು ಕಚೇರಿ ಮುಂದೆ ಮುಂಭಾಗದಲ್ಲಿ ಬಂದು ಒಂದು ಮನವಿ ಕೊಡೋದಿದೆ.
ಹತ್ತುವರೆಗೆ
ಸಭೆಯಲ್ಲಿ ತೀರ್ ಸಭೆಯಲ್ಲಿ ತೀರ್ಮಾನ ಆಗಿದೆ.
ಮೆರವಣಿಗೆ ಬಂದು
ಯಾರ್ಯಾರು ಸ್ಪಂದಿಸ್ತಾರೆ, ಸ್ಪಂದಿಸಲ್ವ ನೋಡ್ಕೊಂಡು ಮುಂದಿನ ಹೋರಾಟ ಎಲ್ಲ ಕುರಿತು ಚರ್ಚೆ ಮಾಡಿ ಬೃಹತ್ ಹೋರಾಟ ಮಾಡೋಕ್ಕಂತ ತೀರ್ಮಾನ ಮಾಡಿ.
ನಮ್ಮ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಒಂದು ಕಳಸ ಇದ್ದಂಗೆ, ಕೆಂಪೇಗೌಡ ಕಟ್ಟಿದ ನಾಡು. ಆಮೇಲೆ ಏನು ಅಂತಂದರೆ ದೇವಮಾನಗಳೆಲ್ಲ ಇರೋದೆಲ್ಲ ಸೋಲೂರು ಹೋಬಳಿಯಲ್ಲಿ ಇರೋದು. ನಮಗೆ ಮಾಗಡಿ ತಾಲೂಕಲ್ಲಿ ಒಂದು ಗಂಡು ಮೆಟ್ಟಿದ ನಾಡು ಸೋಲೂರು ಹೋಬಳಿ. ನಾವು ಯಾವುದೇ ಕಾರಣಕ್ಕೂ ಸೋಲೂರು ಹೋಬಳಿ ಬಿಟ್ಕೊಡೋಕ್ಕೆ ತಯಾರಿಲ್ಲ. ಯಾವುದೇ ರೀತಿಲಾದರೂ ಹೋರಾಟಕ್ಕೆ ನಾವು ರೆಡಿ ಇದ್ದೀವಿ. ನಮ್ಮ ಶಾಸಕರ ಮೇಲೆ ನಾವು ಬಹಳ ನಂಬಿಕೆ ಇದೆ. ಅವ್ರದ್ದು ಅವ್ರ ಹಿಂದೆ ನಾವು ಇರ್ತೀವಿ. ಅವರು ಸಹ ನಮಗೆ ಒಂದು ಮಾಹಿತಿ ಕೊಡಬೇಕು. ನಮ್ಮ ಸೋಲೂರು ಹೋಬಳಿ ನಮ್ಮ ಮಾಗಡಿ ತಾಲೂಕಲ್ಲಿ ಉಳ್ಕೋಬೇಕು ಅನ್ನೋದು ಬಾಲಣ್ಣವ್ರಿಗೆ ನಾವು ರೈತ ಸಂಘದಿಂದ ಆಗಿರ್ಬೋದು, ಸೋಲೂರು ಹೋಬಳಿ ಜನತೆ ಆಗಿರ್ಬೋದು, ಅವ್ರೇನು ಹೇಳ್ತಾರೆ, ಸೋಲೂರು ಹೋಬಳಿ ಜನ ಬಂದು ನನಗೆ ಏನು ನಮಗೆ ಮನವಿ ಕೊಡಲಿಲ್ಲ, ಅವ್ರೇನು ಕೇಳ್ಕೊಳ್ಳಿಲ್ಲ, ಅದರಿಂದ ನಾನು ಸುಮ್ಮನಾದೆ. ಈ ಮುಂದಿನ ದಿವಸದಲ್ಲಿ ಬಾಲಣ್ಣರು ಸಹ ಬಂದು ನಿಂತ್ಕೋತಾರೆ. ಅದ್ರ ಬಾಲಣ್ಣವ್ರ ಮೇಲೆ ಭಾರಿ ನಮಗೆ ಗೌರವ ಇದೆ. ಎಲ್ಲ ಹೋರಾಟಗಾರರು, ವಕೀಲರುಗಳು, ಮಾಧ್ಯಮದವರು ಎಲ್ಲ ಸೇರಿ ನಮ್ಮ ನಮ್ಮ ಕುಬೇರ ಮೂಲೆ, ಯಾಕೆಂದರೆ ನಮ್ಮ ಸೋಲೂರು ಹೋಬಳಿ ಮಾಗಡಿ ತಾಲೂಕಿಗೆ ಒಂದು ಕುಬೇರಿ ಮೂಲೆ, ದೇವ್ ದೇವಮೂಲೆ ದೇವಮೂಲೆನೇ ತಗೊಂಡೋದ್ಮೇಲೆ ನಮಗೆ ವಾಸ್ತುನೇ ಇರೋವಲ್ರಿ.
ದೇವಮೂಲೆ ದೇವ್ ದೇವಮೂಲೆ
ಬಾಲಣ್ಣರೇ, ವಾಸ್ತು ಉಳ್ಸ್ಕೋಬೇಕು ಅಂದರೆ ದೇವಮೂಲೆ ಬೇಕು. ನಿಮಗೂ ಒಳ್ಳೇದಾಗ್ತದೆ. ದೇವಮೂಲೆಯಿಂದ ಪೂಜೆ ಮಾಡ್ಕೊಂಡ್ರೆ ಬಾಲಣ್ಣ ಜೈ ಅಷ್ಟೇ. ಯಾಕೆಂದ್ರೆ ಬಾಲಣ್ಣರು ಇವತ್ತು ನಾವು ಬಾಲಣ್ಣರು ಇವತ್ತು ಸೋಲೂರು ಹೋಬಳಿನ ಇವರೆಲ್ಲ ಯಾವುದೇ ಒಂದು ಸೊಸೈಟಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಆಲ್ ಇಂಡಿಯಾ ಆಗಿರ್ಬೋದು, ಬಾಲಣ್ಣವ್ರ ನೇತೃತ್ವದಲ್ಲಿ ನಡೀತಾ ಇರೋದು. ಬಾಲಣ್ಣರು ಇದ್ರ ಬಗ್ಗೆ ಗಮನ ಕೊಡಬೇಕು, ತಮ್ಮಜಣ್ಣನೂ ಗಮನ ಕೊಡಬೇಕು. ಯಾಕೆಂದರೆ ತಮ್ಮಜಣ್ಣಂದೇ ಆದಂತಹ ಒಂದು ಇಲ್ಲಿ ಅವ್ರಿಗೆ ಒಂದು ಐ ಐತೆ ಅವ್ರಿಗೆ ತಮ್ಮಾಜಣ್ಣದೇ, ಬಾಲಣ್ಣಗಿಂತ ತಮ್ಮಾಜಣ್ಣವ್ರದ್ದೇ ಜಾಸ್ತಿ ಇರೋದು ಇಲ್ಲಿ.
ವರ್ಚಸ್ಸಿದೆ.
ಸೊಸೈಟಿಗಳು ಇರೋದಿಲ್ಲ, ಬಾ ತಮ್ಮಾಜಣ್ಣನ ಇರ್ತದಲ್ಲಿ ಡೈರಿಗಳಿರೋದು ಇವೆಲ್ಲ ಇದ್ರಿಂದ ನಮಗೆ ಬಾಲಣ್ಣವ್ರ ಮೇಲೆ ಅಪಾರ ಗೌರವ ಅದೇ. ನಾವು ಮಾಧ್ಯಮದ ಮುಖಾಂತರ ಕೈ ಮುಗಿದು ಬಾಲಣ್ಣ ಕೇಳ್ಕೊತಾ ಇದ್ದೀವಿ, ನಮ್ಮ ಸೋಲೂರು ಹೋಬಳಿ ಉಳ್ಸ್ಕೊಂಡ್ರೆ ನಿಮ್ಗೆ ಅಪಾರವಾದ ಇಡೀ ರಾಜ್ಯದಲ್ಲಿ ಒಂದು ಗೌರವ ಉಳ್ಕೊತದೆ. ಇಲ್ಲ ಅಂತಂದರೆ ಎಲ್ಲ ತಂದು ಸು ನೆಲಮಂಗಲ ಕಸ ತಂದೆಲ್ಲ ಸೋಲೂರಲ್ಲಿ ಹಾಕ್ತಾರೆ. ಕಸ ಹಾಕೋಕ್ಕೋಸ್ಕರನೇ ಅವರು ಮಾಡ್ತಾ ಇದ್ದಿದ್ದು. ಯಾಕೆ ಅಂತಂದರೆ ಇವತ್ತು ನೆಲಮಂಗಲದ ಕಸ ಇರೋದ ಬೆಂಗಳೂರು ಕಸ ತಂದು ಸೋಲೂರು ಹೋಬಳಿ ಮಾಡ್ಕೊಂಡ್ರೆ ನೆಲಮಂಗ್ಲಕ್ಕೆ ನಾವು ಕಸ ಹಾಕಿ ಸೋರೋಜತೆ, ಅವ್ರು ಸೋಲೂರು ಹೋಬಳಿ ಸಣ್ಣ ಜನ ಇರ್ತಾರೆ, ಅವ್ರ ಮುಂದೆ ನಾವು ಫೈಟ್ ಮಾಡ್ಬೋದು ಅನ್ನೋ ಈ ಭಾವನೆಯಲ್ಲಿ ಮಾಡ್ತಾರೆ. ಸೋಲೂರು ಹೋಬಳಿ ಕೈ ಮುಗಿ ಕೇಳ್ಕೊತಾ ಇದೀವಿ. ಸೋಲೂರು ಹೋಬಳಿ ಜೊತೆ ನಮ್ಮ ಮಾಗಡಿ ತಾಲೂಕು ಜನ ನಾವು ಇದ್ದೇ ಇರ್ತೀವಿ. ಯಾವುದೇ ರೀತಿಲಿ ನಾವು ನಿಮ್ಮ ಜೊತೆ ಇರ್ತೀವಿ. ಶಾಸಕರು ಶ್ರೀನಿವಾಸರು ಅವ್ರಿಗೆ ಅನುಕೂಲ ಆಗೋ ಥರ ಅವ್ರು ಮಾಡ್ಕೋತಾರೆ ಅಷ್ಟೇ. ಯಾಕೆ ಅಂತಂದರೆ ಅವ್ರಿಗೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅವ್ರಿಗೊಂದು ಸ್ವಲ್ಪ ಹತ್ತಿರದಲ್ಲಿರೋದ್ರಿಂದ ಅವ್ರಿಗೆಲ್ಲ ಒಂದು ಬೇರೆ ಬೇರೆ ರೀತಿಲಿ ಏನೋ ಮಾಡೋಣ ಅನ್ನೋದು ಭಾವನೆ ಇರ್ತದೆ. ಅದು ಭಾವನೆಗೆ ನಮ್ಮ ಸೋಲೂರು ಹೋಬಳಿ ಜನ ಗಮನ ಕೊಡಬಾರ್ದು. ಅದರಿಂದ ಅವರು ಕಸ ಹಾಕೋಕ್ಕೆ ಹುನ್ನಾರ ಮಾಡ್ತಾವ್ರೆ. ನೆಲಮಂಗಲ ಶಾಸಕರು ಸೋಲೂರು ಹೋಬಳಿಗೆ ಕಸ ತರೋಕ್ಕೋಸ್ಕರ ಹುನ್ನಾರ ಮಾಡ್ತಾರೆ, ಸೋಲೂರು ಹೋಬಳಿನ ನಾಶ ಮಾಡೋಕ್ಕೋಸ್ಕರ ಮಾಡ್ತಾರೆ. ದಯಮಾಡಿ ಸೋಲೂರು ಹೋಬಳಿ ಜನಜೊತೆ ನಾವು ಮಾಗಡಿ ತಾಲೂಕು ಜನ ಎಲ್ಲ ಶಾಸಕರು ಇರ್ತೀವಿ, ಸಂಸದರು ಇರ್ತೀವಿ, ಎಲ್ಲರೂ ಸಹ ನಿಮ್ಗೆ ಸಹಕಾರ ಕೊಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಪ್ರವಾಸಿ ಮಂದಿರದಲ್ಲಿ ಇವತ್ತು ಏನು ವಕೀಲರ ಸಂಘ, ಗೌರವಾನ್ವಿತ ರೈತರು ಮತ್ತು ಸೋಲೂರು ಹೋಬಳಿಯ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಇವತ್ತು ಹಿರಿಯರು ಸೋಲೂರು ಹೋಬಳಿನಲ್ಲಿ ಯಾರೂ ಬರಲ್ಲ ಯಾರೂ ಬರಲ್ಲ ಅಂತ ಹೇಳ್ತಿದ್ದಂಥ ಒಂದು ಸಂದರ್ಭ ನಿರ್ಮಾಣ ಆಗಿತ್ತು. ಇವತ್ತು ಕೂಡ ಸೋಲೂರು ಹೋಬಳಿ ಜನನೇ ಮೇಲುಗೈ ಸಾಧಿಸಿದ್ದಾರೆ. ಅವರಿಗೆ ತುಂಬ ಅನಾನುಕೂಲ ಆಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಸೋಲೂರು ಹೋಬಳಿಯ ರೈತರೆಲ್ಲ ಈ ಕಾರ್ಯಕ್ರಮದಲ್ಲಿ ಈ ಪ್ರವಾಸಿ ಮಂದಿರದಲ್ಲಿ ಆಸೀನರಾಗಿದ್ದಾರೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಸೋಲೂರು ಹೋಬಳಿಯ ರೈತರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಕಾರ್ಯಕ್ರಮ ನಿರೂಪಣೆಯಾಗಿದೆ ಮತ್ತು ಜರುಗದೆ. ಅದಕ್ಕೋಸ್ಕರ ಮುಂದಿನ ಹೋರಾಟ ಯಾವ ಹಂತಕ್ಕೆ ಹೋಗಬೇಕು, ಯಾವ ಥರ ಮಾಡಬೇಕು, ಯಾವ ದಿನಾಂಕ ನಿಗದಿ ಮಾಡಬೇಕು ಅಂತ ಅನ್ನೋ ಒಂದು ಇವತ್ತು ಸಭೆಯ ಒಂದು ಉದ್ದೇಶ ಆಗಿರ್ತದೆ. ಆದ್ದರಿಂದ ಇವತ್ತು ಏನು ನಾವು ಎಲ್ಲ ರೈತರ ಮತ್ತು ಮ ಬಡ ರೈತರ ಒಂದು ಹಿತವನ್ನು ಕಾಪಾಡೋದಕ್ಕೆ ಇವತ್ತು ಇಲ್ಲೆಲ್ಲ ಏನು ಇವತ್ತು ಗೌರವಾನ್ವಿತ ವಕೀಲರ ಸಂಘ ಮತ್ತು ಎಲ್ಲ ಸಂಘಟನೆಗಳ ಗೌರವಾನ್ವಿತ ಅಧ್ಯಕ್ಷರುಗಳ ಒಂದು ಸಂಘ ಎಲ್ಲರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಇವತ್ತು ಮುಂದಿನ ದಿನಗಳಲ್ಲಿ ಆ ಏನು ಇಪ್ಪತ್ತಾರನೇ ತಾರೀಕು ಕಲ್ಯಾಗೇಟ್ನಿಂದ ಮೆರವಣಿಗೆಯನ್ನು ಹೊರಟು ತಾಲೂಕು ಕಚೇರಿಗೆ ಶಾಸಕರ ಒಂದು ಮ ಶಾಸಕರಿಗೆ ಒಂದು ಮನವಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ಮಾಡಬೇಕು ಅಂತ ಇಲ್ಲಿ ಇವತ್ತು ನಿರ್ಣಯ ಆಗಿದೆ. ಅದಕ್ಕೋಸ್ಕರ ಎಲ್ರಿಗೂ ಧನ್ಯವಾದವನ್ನು ತಿಳಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ, ಕನ್ನಡ ಕುಮಾರ್ ಮಾಗಡಿ.
ಸೋಲೂರು ಸೇರ್ಪಡೆಯ ಕಿಡಿ ದಿನದಿಂದ ದಿನಕ್ಕೆ ಅದೊಂದು ಬೆಂಕಿಯಾಗಿ ಆವರಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಒಂದು ಆಶಾದಾಯಕವಾದಂಥ ವಿಚಾರ. ದಿನದಿಂದ ದಿನಕ್ಕೆ ಅದು ಕಿಡಿ ಎಷ್ಟು ಚೆನ್ನಾಗಿ ಹಬ್ಬಿದೆ ಅಂದರೆ, ಆಕ್ಷೇಪಣೆಗಳು ಇದುವರೆಗೂ ಏನು ಸಲ್ಲಿಕೆಯಾಗಿದೆ, ಹತ್ತು ಸಾವಿರ ಸಹಿಗಳನ್ನು ಮೀರಿದಂಥ ಸಲ್ಲಿಕೆಯಾಗಿರುವಂಥ ಒಂದು ಒಂದು ಕಡೆ ಬೆಳವಣಿಗೆ ಆಗಿದೆ. ರಾಜ್ಯಪಾಲರನ್ನು ಮಾಗಡಿ ವಕೀಲರ ಸಂಘದವರು ನಮ್ಮ ಸಾಕ್ಷಾತ್ ನಮ್ಮ ಸರಳ ಸಜ್ಜನ ಎಂ ಪಿ ಅವರಾದಂಥ ಡಾಕ್ಟರ್ ಮಂಜುನಾಥ್ ಸಾಹೇಬ್ರನ್ನ ಕರ್ಕೊಂಡೋಗಿ ಅಲ್ಲಿ ಕೊಡುವಂಥ ಒಂದು ಆನೆ ಬಲ ತುಂಬುವಂಥ ಒಂದು ಬೆಳವಣಿಗೆ ಆಗಿದೆ. ಮುಖ್ಯಮಂತ್ರಿಯ ಮನೆ ಬಾಗಿಲಿಗೂ ತನಕನೂ ಈ ಹೋರಾಟವನ್ನು ತಗೊಂಡು ಹೋಗ್ತೀವಿ. ಇವರು ರಾಜಕಾರಣಿಗಳು ಏನು ಇಬ್ಬರು ಶಾಸಕರು ಏನು ನಾಟಕ ಆಡ್ತಾ ಇದ್ದಾರೆ, ಉಗುರಲ್ಲಿ ಹೋಗುವಂಥ ಸಂದರ್ಭದಲ್ಲಿ ನೀವು ಇಂಥ ಒಂದು ಗೊಂದಲವನ್ನು ಸೃಷ್ಟಿ ಮಾಡಿದ್ದೀರಿ. ಇವತ್ತು ಒಂದು ಭಾಳ ಆಶ್ಚರ್ಯವಾದಂಥದ್ದು ವಕೀಲರ ಸಂಘದವ್ರು ಹೇಳಿದ್ದಾರೆ, ಅಲ್ಲಿ ಗೋಮಾಳದ ಕೇಸ್ಗಳೇನಿವೆ, ಗೋಮಾಳದ ಕೇಸ್ಗಳು ಸಾವಿರಾರಿವೆ ಸೋಲೂರಿನಲ್ಲಿ. ಈ ಜಿಲ್ಲೆಯಿಂದ ಆ ಜಿಲ್ಲೆಗೆ ನಿಮ್ಮನ್ನು ಹಾಕಿ ಆ ಗೊಂದಲಕ್ಕೀಡು ಮಾಡಿ ಇಲ್ಲಿಂದ ಅಲ್ಲಿಗೆ ಟ್ರಾನ್ಸ್ಫರ್ ಆಗಿಲ್ಲ ಅನ್ನೋದ್ರೊಳಗಾಗಿ ವಿಮಾನ ನಿಲ್ದಾಣವನ್ನು, ಕೈಗಾರಿಕೆಯ ವಸಾಹತುಗಳನ್ನು ಕೆ ಡಿ ಬಿಯಿಂದ ನೀವು ಅದನ್ನು ಗುಳುಂ ಮಾಡ್ತಕ್ಕಂಥ ಬಹುದೊಡ್ಡ ಷಡ್ಯಂತ್ರವನ್ನು ಇವತ್ತು ಅವರು ಬಯಲು ಮಾಡಿದ್ದಾರೆ. ನಿಮ್ಮೆಲ್ಲ ನಾಟಕಗಳು ಇವತ್ತು ಅರ್ಥ ಆಗ್ತಾ ಇದೆ. ಇವತ್ತು ಸೋಲೂರನ್ನು ಮತಕ್ಷೇತ್ರ ಮಾಗಡಿ ಸೇರಿಸಿದ್ರೆ ಮುಗಿದೋಯ್ತಪ್ಪ. ನೀವು ಯಾರೇನು ಸೇರಿಸ್ಬೇಡಿ ಸ್ವಾಮಿ, ನೀವು ಯಾರೇನು ಎಮ್ ಎಲ್ ಎಗಳು ನೀವೇನು ಲೆಕ್ಕಕ್ಕೂ ಇಲ್ಲ, ನೀವು ಯಾವ ಪುಡಿ ಪುಕ್ಕಗಳಲ್ಲ. ಅದಕ್ಕೆ ಕೇಂದ್ರ ಸರ್ಕಾರ ಅದನ್ನು ಮಾಡುತ್ತೆ. ಆಯಾ ಜಿಲ್ಲೆಯ ಮತಗಟ್ಟೆಗಳನ್ನು ಆಯಾ ಜಿಲ್ಲೆ ಹೋಬಳಿಯನ್ನು ಆಯಾ ಜಿಲ್ಲೆಗೇ ಸೇರಿಸ್ತಕ್ಕಂಥದ್ದು ಇರ್ತಕ್ಕಂಥದ್ದು. ಹೋದ ವರ್ಷ ಆದರೆ ಹಿಂದಿನ ವರ್ಷ ಯಾಕೆ ಸೇರ್ಸೋಕ್ಕಾಗಿರಲಿಲ್ಲ ಅಂತಂದರೆ ಅದು ಬೇರೆ ಜಿಲ್ಲೆ ಆಗಿತ್ತು, ಸೇರಿಸಿದ್ದಾರೆ. ನಿಮ್ಮ ನಾಟಕಗಳೆಲ್ಲ ಬಯಲಾಗಿದೆ. ನೂರಕ್ಕೆ ನೂರು ಸೋಲೂರು ಮಾಗಡಿ ಭಾಗದ ಮತಕ್ಷೇತ್ರ ಆಗ್ತದೆ ಅನ್ನುವಂಥ ಆತಂಕ ನಿಮ್ಮನ್ನು ಕಾಡಿದೆ. ಯಾವ್ಯಾವ ಲೆಕ್ಕಾಚಾರ ನೀವಿಬ್ಬರು ಈ ಮಾಗಡಿ ಶಾಸಕರು ಮತ್ತು ನೆಲಮಂಗಲ ಶಾಸಕರು ನಿಮ್ಮ ಲೆಕ್ಕಾಚಾರಗಳು ಇನ್ನೂ ಆಳವಾಗಿ ಏನೇನಿದೆಯೋ, ನಿಮ್ಮ ಒಳಾಂತರ್ಯದ ನಿಮ್ಮ ಆಲೋಚನೆಗಳು, ನಿಮ್ಮ ಷಡ್ಯಂತ್ರಗಳು, ನಿಮ್ಮ ಕುತಂತ್ರಗಳು ಏನೇನಿದೆಯೋ ಗೊತ್ತಿಲ್ಲ. ದಯವಿಟ್ಟು ಈಗಲಾದರೂ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಒಂದು ಕನಸನ್ನು ಕಾಣ್ತಾ ಇರ್ತಕ್ಕಂಥ D C M D K Shivakumar ಸಾಹೇಬ್ರೆ, ಡಿ ಕೆ ಸುರೇಶ್ ರವರೇ, ನಿಮಗೆ ಒಂದೇ ಮಾತು ಹೇಳೋದು. ಶಿವಕುಮಾರ್ ಅವರೇ, ಡಿ ಕೆ ಸುರೇಶ್ ಅವರೇ, ಒಂದೇ ನಿಮ್ಗೆ ಮಾತು ಹೇಳೋದು, ಸೋಲೂರು ಕೇವಲ ಮಾಗಡಿಯ ಭಾಗವಲ್ಲ, ಸೋಲೂರು ಕೇವಲ ಮಾಗಡಿಯ ಶ್ರೀಮಂತ ಭಾಗವಲ್ಲ. ನೀವೇನು ಅಣ್ಣತಮ್ಮದಿರು ಕನಕಪುರ ಸೋದರರು ನೀವು ಕನಸು ಕಟ್ತಾ ಇದ್ದೀರಿ. ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬಹುಮುಖ್ಯವಾದಂಥ ಭಾಗ. ನೀವು ಆ ಭಾಗದಲ್ಲಿ ಆರವಳ್ಳಿ ಎಷ್ಟು ಉದ್ಯೋಗ ಸೃಷ್ಟಿಯನ್ನು ಸಾವಿರಾರು ಜನಕ್ಕೆ ಮಾಡಿದೆಯೋ ಈ ಜಿಲ್ಲೆಯವರಿಗೆ, ಹೊರಗಡೆಯವರಿಗೆ, ಬಿಡದಿ ಎಷ್ಟು ಉದ್ಯೋಗ ಸೃಷ್ಟಿ ಮಾಡಿದೆಯೋ ಅಂಥದ್ದೇ ಒಂದು ಭಾರಿ ಭವಿಷ್ಯವನ್ನು ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ ಭಾಗ ಸೋಲೂರು ಭಾಗ. ಇದರಲ್ಲಿ ನಾವು ಕೈ ಚೆಲ್ಲುವಂಥದ್ದೇನೂ ಇಲ್ಲ. ನಮ್ಮ ಹೋರಾಟ ದಿನದಿಂದ ದಿನಕ್ಕೆ ಮತ್ತಷ್ಟು ಕಾವು ಪಡೀತದೆ, ಮತ್ತಷ್ಟು ಉಗ್ರ ರೂಪವನ್ನು ಪಡೀತದೆ ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದ್ದೀವಿ ಮಾಧ್ಯಮಗಳ ಮುಖಾಂತರ. ನಮಸ್ಕಾರ.
ಇವತ್ ಇವತ್ತೇನು ಹಲವಾರು ಸೋಲೂರು ಮುಖಂಡರುಗಳು ಇವತ್ತು ಬಂದು ಒಂದು ಮನವಿ ಕೂಡ ಮಾಡಿದರು. ಇವತ್ತು ಸೋಲೂರು ಐಬಿನಲ್ಲಿ ನಾವು ಮೀಟಿಂಗು ಮಾಡಿ ಮುಂದಿನ ದಿನಗಳಲ್ಲಿ ಸೋಲೂರ ನಮ್ಮ ಮಾಗಡಿ ತಾಲೂಕು ಕೆಂಪೇಗೌಡರು ನಾಡನ್ನ ಉಳಿಸ್ಕೊಬೇಕು ಅಂತ ಹೇಳಿ ಇವತ್ತು ಹಲವಾರು ಮುಖಂಡರುಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಕಾರ್ಮಿಕರ ಸಂಘಟನೆಗಳು ಎಲ್ಲರೂ ಕೂಡ ಇವತ್ತು ಸೋಲೂರು ಭಾಗ ಮುಖಂಡರು ಎಲ್ಲ ರೈತರ ಪರ ಎಲ್ಲ ಸೇರಿ ಇವತ್ತು ಸಭೆ ಮಾಡಿ ಮುಂದಿನ ದಿನಗಳಲ್ಲಿ ಇಪ್ಪತ್ತಾರನೇ ತಾರೀಕಿಗೆ ನಿಗದಿ ಮಾಡಿದ್ದೀವಿ. ನಮ್ಮ ಶಾಸಕರಿಗೆ ಒಂದು ಮನವಿ ಕೂಡ ನಾನು ಮಾಡ್ತೀನಿ. ಯಾಕೆ ಅಂತಂದ್ರೆ ನಿಮ್ಮ ಕೈಯ ಮುಗಿದು ನಾನು ಹೇಳ್ತೀನಿ, ನಮಗೆ ಸೋಲೂರು ಹೋಬ್ಳಿನ, ಯಾಕೆಂದ್ರೆ ಇವತ್ತು ನಮ್ಮ ರೈತರು ಅಲ್ದಾಡಕ್ಕಾಗಲ್ಲ, ಅವ್ರಿಗೆ ದುಡ್ಡಿಲ್ಲ, ಹಣಕಾಸುಗಳಿಲ್ಲ, ಐನೂರು ರೂಪಾಯಿ ಬಂದು ಮಾಗಡಿಯಲ್ಲಿ ಖರ್ಚು ಮಾಡ್ಕೊಂಡು ತಗೊಂಡೋಗ್ಬೋದು. ಇವತ್ತು ನಮಗೆ ಸೋಲೂರು ಬಾಗಲಿ ಸೋಲೂರು ಭಾಗವ ಉಳಿಸ್ಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆ ಕೈ ಮುಡಿದು ಮನವಿ ಒಂದು ಕೂಡ ಮಾಡ್ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸರ್ ಹೇಳಿ ಸರ್.
ನಾನು ಸು ಮೂಲತಃ ಸೋಲೂರು ಹೋಬಳಿಯವನು.
ಬನ್ನಿ ಮಾತಾಡ್ತೀನಿ.
ನನ್ನ ಪಿ ಇಲ್ಲಿ ಸಹಕಾರಿ ರಂಗದಲ್ಲಿ ಒಂದು ಮೂವತ್ತು ವರ್ಷ ಕೆಲಸ ಮಾಡ್ಕೊಂಬಂದಿದ್ದೀನಿ. ಹಾಲು ಹಾಲು ಉತ್ಪಾದಕ ಸಂಘ, V S S N, panchayat member, P L D bank ತನಕ ಮಾಗಡಿ ತಾಲೂಕಿಗೆ ಹೋಗಿ ಸೇರಿಕೊಂಡು ಸೇವೆ ಮಾಡಿದ್ದೀವಿ. ಏನಕ್ಕೆ ನಮ್ಮನ್ನು ಸೋಲೂರು ಹೋಬಳಿನ ಅತಂತ್ರ ಆಗುತ್ತೆ ಅಂದರೆ, ಈಗ ಅರವತ್ತು ವರ್ಷದಿಂದಲೂ ಸಹ ಅಲೆ ರಿಸರ್ವೇಷನ್ ರಿಸರ್ವೇಷನ್ ಅಂತ ಒಂದು ವಿಧಾನಸಭಾ ಕ್ಷೇತ್ರ ನಡೀತಾ ಬಂದಿತ್ತು. ಇದು ಹಂಗೇ ನಡ್ಕೊಂಬತ್ತಿತ್ತು. ನಮ್ಮ ತಾಲೂಕೆಲ್ಲ ಮಾಗಡಿ ಇದ್ದಿದ್ದರಿಂದ, ನಮ್ಗೆ ಹನ್ನೆರಡು ಕಿಲೋಮೀಟ್ರು ಡಿಸ್ಟೆನ್ಸ್ ಇದ್ದಿದ್ದರಿಂದ ನಮ್ಮ ರೈತರು ಬೆಳಗ್ಗೆ ಎದ್ದು ತರಕಾರಿ ತಗೊಂಡೋಗಿ ಅಲ್ಲೇ ಕೆಲಸ ಮುಗಿಸ್ಕೊಂಡು ತಾಲೂಕು ಆಫೀಸ್ನಲ್ಲಿ ಕೆಲಸ ಪಲ್ಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರುವಂಥದ್ದು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಲ್ಲಿ ಕೆಲಸ ಆಗುವಂಥ ಕಾಲ ನೆಡ್ ನೋಡಿ ನಡ್ಕೊಂಡು ಇಲ್ಲಿವರೆಗೂ ನಾವು ಬಂದ್ಬಿಟ್ಟಿದ್ದೀವಿ ಅರವತ್ತು ವರ್ಷ ನಮಗೂ. ಈ ರಾಜಕಾರಣದ ಬೇರೆ ರೀತಿ ಸೃಷ್ಟಿ ಮಾಡ್ಕೊಳೋದಕ್ಕೆ ಇದೇನೋ ರಿಸರ್ವೇಷನ್ ಹೊರಟೋಗ್ಬಿಡ್ತದೆ, ನೆಲಮಂಗಲ ಕಾನ್ಸ್ಟಿಟ್ಯೂನ್ಸಿ ಇದು ಪಾಪ್ಯುಲೇಷನ್ ಇರೋದೇ ಈ ಸೋಲೂರು ಹೋಬಳಿನಲ್ಲಿ ಎಸ್ ಸಿ ಜಾಸ್ತಿ ಇರೋದ್ರಿಂದ ನಾವು ಉಳಿಸ್ಕೊಳಕ್ಕೋಸ್ಕರ ಈ ಸೋಲೂರು ಹೋಬಳಿನ ಇಳಿಸ್ಕೊಬೇಕು ಅನ್ನೋ ಒಂದೇ ಒಂದು ಒತ್ತಡದಲ್ಲಿ ನಮ್ಮ ಎಂ ಶಾಸಕರಾದಂಥವ್ರು ಏನೋ ಭಾರಿ ಇಂಟ್ರೆಸ್ಟ್ ತಗೊಂಡು, ಯಾಕೆಂದರೆ ನಾವು ಶಂಕರ್ ನಾಯಕ್ ಕಾಲದಿಂದ ನಾನು ಹೋಬಳಿ ಸೆಕ್ ಜನತಾದಳದ ಸೆಕ್ರೆಟರಿ ಆಗಿದ್ದು, ನಾನು ಮೊನ್ನೆ ಬಾಲ್ ಬಾಲಣ್ಣವ್ರ ಜೊತೆ ಕಾಂಗ್ರೆಸ್ಸಿಗೆ ಬಂದವನು ಹೋದ ಎಲೆಕ್ಷನ್ನಲ್ಲಿ. ಅಲ್ಲಿವರೆಗೂ ನಾನು ದಳದಲ್ಲೇ ನಾನು ಪಿ ಎಲ್ ಡಿ ಬ್ಯಾಂಕ್ ನಿರ್ದೇಶಕನಾಗಿದ್ದನು. ಮಾಗಡಿಗೆ ಸೇರ್ಬೇಕು, ಯಾಕೆ ಅಂದರೆ ನಮ್ಗೆ ಹತ್ರ ಇದೆ, ಆಮೇಲೆ ಮಾಗಡಿ ಒಡನಾಟ ಜಾಸ್ತಿ ಇದೆ. ಆಮೇಲೆ ನಮ್ಮಲ್ಲಿ ಈ ಶಿವಕುಮಾರ ಸ್ವಾಮಿಗಳು, ಈ ಮಠಗಳು, ನಮ್ಮವೇನು ಇವತ್ತು ಮಠಗಳಿದೆ, ಬಂಡೆ ಮಠದಿಂದ ಹಿಡಿದು ಹತ್ತಾರು ಮಠಗಳು ಇವತ್ತು ಸಾರ್ವಜನಿಕವಾಗಿ ವಿದ್ಯಾಭ್ಯಾಸ, ಅನ್ನದಾಸೋಹ ಎಲ್ಲ ಮಾಡ್ತಾ ಇರ್ತಕ್ಕಂಥ ಮಠಗಳು ಇಲ್ಲಿ ಇವತ್ತು ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಮಾಡ್ತಾವೆ. ಇದನ್ನು ತಗೊಂಡೋಗಿ ನೆಲಮಂಗಲದಲ್ಲಿ ಇವತ್ತೇನು ನೆಲಮಂಗಲ ಮುಂದುವರೆದಿದೆ, ಇವತ್ತೇನು ಅಲ್ಲಿ ನಡೀತಾ ಇದೆ ಅವ್ಯವಹಾರಗಳ ತಾಣ, ಅದರಲ್ಲಿ ಹೋಗಿ ನಮ್ಮ ಸೋಲೂರು ಹೋಬಳಿ ಜನ ನಾವು ಈಜಾಡೋಕ್ಕಾಗೋದಿಲ್ಲ. ಆದ್ದರಿಂದ ದಯವಿಟ್ಟು ಈ ಸೋಲೂರು ಹೋಬಳಿ ಇಲ್ಲೇ ಉಳಿಯೋದು ಭಾರಿ ಅನುಕೂಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ನಾವು ಎಲ್ಲೇ ಇದಾದ್ರೂ ನಾವು ನಾವು ಜನಗಳನ್ನ ಸಂಘಟನೆ ಮಾಡಿ ಕರ್ಕೊಂಬರ್ತೀವಿ ನಾವು ಈ ಕಾರ್ಯಕ್ರಮಕ್ಕೆ. ಈ ಪ್ರತಿಭಟನೆಗೆ ಬಾಲಕೃಷ್ಣ ಅವರು ಒತ್ತು ಕೊಡಬೇಕು. ನಾವು ಬಾಲಣ್ಣಗೆ ಮೊದಲೇ ಹೇಳಿದ್ದು, ನಾವು ಹಾಲು ಹಾಲು ಉತ್ಪಾದಕರ ಕ್ಷೀರಭವನ ಉದ್ಘಾಟನೆ ದಿವಸ ಏ ನಮಗೆ ಸೇರ್ಕೊಂಬಿಡ್ತದಯ್ಯ ಅಂದರು. ನಾವೇನು ಮಾಡೋದು, ನೆಗ್ಲಿಜೆನ್ಸಿ ಮಾಡೋದು, ನಮ್ಗೆ ಸೇರ್ಕತ್ತದೆ, ನೆಕ್ಸ್ಟ್ ನೀವು ನಮಗೆಲ್ಲ ಓಟ್ ಹಾಕ್ಬೇಕು ಕಣಯ್ಯ ಅಂದರು. ಆಯ್ತು ಸ್ವಾಮಿ, ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಜೊತೆಲೇ ಮುಂದುವರಿಯೋಕೆ ಸರೋಯ್ತು, ನಮಗೆಲ್ಲನೂ ಮಾರ್ಗದರ್ಶಕರು ನೀವೇನೆ ಅಂತ ಹೇಳಿದ್ದು. ಅದು ಯಾವ ರೀತಿ ಇಷ್ಟು ಬೇಗ ಈ ಆಯ್ತದೆ ಅಂತ ಗೊತ್ತಿದ್ರೆ ಅವ್ರು ನಾವು ಅವ್ರನ್ನ ಕರ್ಕೊಂಬಂದು, ಇಲ್ಲ ಸ್ವಾಮಿ ನಿಮ್ಮ ನೇತೃತ್ವದಲ್ಲಿ ನಾವು ಪ್ರತಿಭಟನೆ ಮಾಡ್ತಿದ್ದೋ. ಇದು ಇದಕ್ಕಿದ್ದಂಗೆ ಆದಾಗ ಈ ಮುಖಂಡರುಗಳು ಈಗ ನಾವು ಏನಾಗ್ಬಿಟ್ಟದೆ ಅಂದರೆ, ನಾವು ನಾವು ಪೇಪರ್ ನೋಡ್ತೀವಿ, ದಿವಸ ಬೆಳಗ್ಗೆ ಎದ್ದು ಮಾಧ್ಯಮಗಳು ನೋಡ್ತೀವಿ. ಅದರಲ್ಲಿ ಏನಾಗ್ಬಿಟ್ಟದೆ ಅಂದರೆ, ಮಾಗಡಿ ಕನ್ನಡ ಕುಮಾರ್ ಒಬ್ರಿಗೆ ಲಾಯರ್ಸ್ ಅಸೋಸಿಯೇಷನ್ ಅವ್ರು ಕೇಸ್ ಹೊಟ್ಟೋಯ್ತದೆ, ಅವ್ರಿಗೆ ದುಡ್ಡು ಬರಲ್ಲ ಅನ್ನೋದು. ಕನ್ನಡ ಕುಮಾರ್ಗೆ ಏನು ಆಗಬೇಕಾಗಿಲ್ಲ, ಅವ್ರದ್ದು ತೋಟ ಪಟ ಮಡಿಕೊಂಡವ್ರು. ನಾವು ಹೋಗಿದ್ದೀನಿ, ಅಲ್ಲಿ ಜಮೀನು ಐತೆ ಮಾಗಡಿಲಿ, ಅವ್ರಿನ್ನ ಜನ ಚೆನ್ನಾಗೆಲ್ಲ ನಮ್ಮಂಗೆನೆ ಆಚೆ ಕಡೆ ಎಲ್ಲ ತನ ಉಳ್ಕೊಂಡವ್ರೆ. ನಮ್ಗೆ ಎಂತ ಅನ್ಯಾಯ ಆಯ್ತದೆ ಅಂತ ಯಾರು ಹೇಳಲ್ಲ. ನಮ್ಮ ಅಭಿಪ್ರಾಯ, ಪೂರ ಅಭಿಪ್ರಾಯನೂ ಮಾಗಡಿಗೆ ಸೇರಬೇಕು ಸೋಲೂರು.
ಇವರು ಎಣ್ಣಿಗೆರೆ ಅವರಿದ್ದಾರೆ.
ತಮ್ಮ ಹೆಸರು ಸರ್? ಹೇಳಿ ಸರ್.
ನಾನು ಪಂಚಾಯತಿ ಮೆಂಬರು, ಪ ಮಡ್ಕಳ್ಳಿ ಪಂಚಾಯತಿ ಮೆಂಬರು. ಈ ಈ ಸೋಲೂರು ಹೋಬಳಿ ವಿಚಾರದಲ್ಲಿ ನಾವು ಒಂದು ರೆಗ್ಯುಲೇಷನ್ ಮಾಡಿಕೊಟ್ಟಿದ್ವಿ. ಎಲ್ಲ ನಮ್ಮದು ಆಡಳಿತನೇ ಒಂದು ಕಡೆ, ಓಟೆ ಒಂದು ಕಡೆ, ಈ ಥರ ಒಂದು ಪರಿಸ್ಥಿತಿ ಇರಬೇಕಾದ್ರೆ ನಾವು ರೆಗ್ಯುಲೇಷನ್ ಮಾಡಿಕೊಟ್ಟಿದ್ವಿ. ನಮ್ಮ ಅನಿಸಿಕೆ ಪ್ರಕಾರ ಮಾಗಡಿಗೆ ಸೇರ್ತದೆ ಇದು, ಕೆಂಪೇಗೌಡ ನಾಡು ಇದು. ಬಟ್ ಇದೆಲ್ಲ ಇಪ್ಪತ್ತಾರಕ್ಕೇನೋ ಇದಾಗುತ್ತೆ, ಎಲ್ಲ ಸೇರಿ ಇದು ಮಾಗಡಿಗೆ ಸೇರುತ್ತೆ ಅಂದ್ಕೊಂಡಿದ್ವಿ. ನಮ್ಮ ಶಾಸಕರು ಅದನ್ನು ಜಾಸ್ತಿ ಒಂದು ಒತ್ತು ಕೊಟ್ಟು ಸೇರಿಸ್ಬೇಕು ಅಂತೆಲ್ಲ ಸೇರಿಸಿದ್ದಾರೆ. ಈಗ ರೈತರದ್ದು ಇವೆಲ್ಲ ತೊಂದರೆಗಳು ಇವೆಲ್ಲ ನೋಡ್ತಾ ಇದ್ದರೆ, ಈ ಓಟ್ ಓಟು ಈ ಕಡೆ ಚೇಂಜ್ ಮಾಡಿದಾಗ ಬೇರೆ ಕಡೆ ಹೋಗಿ ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್ ಮಾಡಿ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಇಲ್ಲ, ಇದೆಲ್ಲ ಉಳಿಸ್ಕೊಬೇಕು, ನಮ್ಮ ಮಾಗಡಿ ತಾಲೂಕು ಉಳಿಸ್ಕೊಬೇಕು ಅಂತ ಹೇಳ್ತಿದ್ದಾರೆ. ಅದ್ರ ಪರವಾಗಿ ಮುಂದಿನ ದಿನಗಳಲ್ಲಿ ಏನಾಗುತ್ತೋ ನೋಡಿ ನಾವು ಒಂದು ಹೋರಾಟ, ಒಂದು ಒಂದು ಸಹಕಾರ ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ಹೋರಾಟ ಮಾಡೋಣ. Okay, thank you.
ಮಂಗ್ಲ ಸೋಲೂರು ಹೋಬಳಿಲಿ ನನ್ನ ಹಳ್ಳಿ ಅದೇ, ನನ್ನ ಜಮೀನು ಅದೇ. ಆದರೆ ಮಾಗಡಿನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಓಟ್ ಯಾವನೇ ಬರಲಿ, ಓಟ್ ಬೇಕಾದ್ರೆ ಕೊಟ್ಬಿಡ್ತೀವಿ ಹೊರ್ತು ನಮ್ಮ ಪ್ರಾಣ ಹೋದ್ರು ಮಾಗಡಿ ಬಿಡಲ್ಲ ನಾವು. ನಮಗೆ ಮಾಗಡಿಲೇ ಇರಬೇಕು. ಮಾಗಡಿ ಅನ್ನೋ ಹೆಸರೇ ಅದು ಒಂದು ಉದ್ಭವ ಅವತಾರ. ಅದನ್ನು ಬಿಟ್ಟು ನಮಗೆ ಮಾಗಡಿಲಿರೋಕ್ಕೆ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಕಡೆ ನಮಗೆ ತೊಗೊಂಡೋಗಬೇಡಿ ಅಂತ ಕೇಳ್ಕೊಳ್ತೀವಿ ಇಷ್ಟೇ.
ತೊರೆಚನಹಳ್ಳಿ ಸೋಲೂರು ಹೋಬಳಿ ನಾನು ಗ್ರಾಮ ಪಂಚಾಯತಿ ಸದಸ್ಯರು. ನಮಗೆ ಮಾಗಡಿ ಸೋಲೂರು ಹೋಬಳಿ ಮಾಗಡಿಲೇ ಉಳ್ಕೋಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ನಮ್ಮ ನಮಗೆ ಏಕೆಂದರೆ ಸೊ ಮಾಗಡಿ ನಮಗೆ ಬರೀ ಆರು ಕಿಲೋಮೀಟ್ರ್ ದೂರದಲ್ಲೈತೆ. ನಮಗೆ ಈ ದೇವನಹಳ್ಳಿ ಡಿ ಸಿ ಆಫೀಸ್ ಬಂದು ಎಂಬತ್ತೈದು ಕಿಲೋಮೀಟ್ರ್ ದೂರ, ನೆಲಮಂಗಲ ಬಂದು ಮೂವತ್ತೈದು ಕಿಲೋಮೀಟ್ರ್ ದೂರ, ಒಂದು ಜಿಲ್ಲಾ ನ್ಯಾಯಾಲಯ ಬಂದು ಬೆಂಗಳೂರು ಸಿವಿಲ್ ಕೋರ್ಟು ಅಲ್ಲೈತೆ. ಒಂದೊಂದು ಇಲಾಖೆನೂ ಒಂದೊಂದು ದಿಕ್ಕಲ್ಲವೇ. ಬೆಂಗಳೂರು ಗ್ರಾಮಾಂತರ ಇಲಾಖೆಗಳು ಒಂದೊಂದು ಇಲಾ ಇಲಾಖೆನೂ ಒಂದೊಂದು ದಿಕ್ಕಲ್ಲವೇ. ಆದರೆ
ಮಾಗಡಿ
ಒಮ್ಮತದಿಂದ ಹೇಳ್ತೀವಿ ನಾವು, ನಮ್ಮದು ಮಾಗಡಿಗೆ ಸೇರ್ಬೇಕು, ಸೋಲೂರು ಹೋಬಳಿ ಮಾಗಡಿಗೆ ಸೇರಬೇಕು, ಮಾ ಮಾಗಡಿಗೆ ಸೇರಬೇಕು ಸೋಲೂರು ಹೋಬಳಿ.
ಕಸ್ಬಾ ಹೋಬ್ಳಿನೇ ಮಾಡಿದ್ರೆ ಇನ್ನೂ ಅನುಕೂಲ ಅಂತ ಹೇಳು.
ಮಾಗಡಿಲೇ ಉಳ್ಕೊಳ್ಳೋದು ನಮ್ಮೆಲ್ಲರ ಹಬ್ಬದ. ಇದಕ್ಕೋಸ್ಕರ ನಾವು ಬೇಕಾದ್ರೆ ಹೆಚ್ಚಿನ ರೀತಿ ಹೋರಾಟಕ್ಕೆ ನಾವು ಎಲ್ಲೂ ಕರೆದ್ರೂ ಬರೋಕ್ಕೆ ಸಿದ್ಧವಾಗಿದ್ದೀವಿ. ಯಾವತ್ತು ಬೇಕಾದ್ರೆ ಉಪವಾಸ ಸತ್ಯಾಗ್ರಹ ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಅದು
ಬಾಲಣ್ಣವರು ಪರ್ಸ್ನಲ್ ಆಗಿ ಇದನ್ನು ತಗೊಂಡು ಸೋಲೂರು ಹೋಬಳಿ ನಮ್ಮದು ಮೋಟ್ಗನಹಳ್ಳಿ ಗ್ರಾಮ ಪಂಚಾಯತಿ, ಊರು ಬಂದು ಮುಮ್ಮೇನಹಳ್ಳಿ ವಾರ್ಡು.
ನಿಮ್ಮ ಊರ ಹೆಸರು ಹೇಳಪ್ಪ. ಹ್ಞೂ ಹ್ಞೂ
ನಾನು ಸೋಲೂರು ಹೋಬಳಿ ಮತದಾರ ಪ್ರಜೆ ಆಗಿರೋದ್ರಿಂದ ಸೋಲೂರು ಹೋಬಳಿನ ಮಾಗಡಿಗೆ ತಗೋಬೇಕು. ಮಾಗಡಿಗೆ ಎಲ್ಲ ಮೂವತ್ತಾರು ಇಲಾಖೆಯ ಅಧಿಕಾರದ ಹಕ್ಕು ಏನು ನಮಗಿದೆಯೋ ಮಾಗಡಿನಲ್ಲಿ, ಹಾಗೆ ವೋಟಿಂಗ್ ಪವರ್ ಕೂಡ ನೆಲಮಂಗಲಕ್ಕೆ ಮಿಸ್ ಆಗಿ ಹೋಗಿದೆ ಹಿಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಆ ವೋಟಿಂಗ್ ಪವರ್ನ ನಮ್ಮ ಮಾಗಡಿಗೆ ತಗೊಳ್ಳೋದ್ರ ಮೂಲಕ ನಮಗೆ ಒಂದು ದೊಡ್ಡ ಅನುಕೂಲಕರ ಆಗ್ತದೆ. ಅದರಿಂದ ಪರ್ಸ್ನಲ್ ಆಗಿ ಬಾಲಣ್ಣವರಲ್ಲಿ ಮನವಿ ಮಾಡಿ ಕೇಳ್ಕೊತೀನಿ, ದಯವಿಟ್ಟು ನಮ್ಮ ಸೋಲೂರು ಹೋಬಳಿನ ಮಾಗಡಿ ವಿಧಾನಸಭೆ ಕ್ಷೇತ್ರ ಸೇರಿಸಿಕೊಂಡು, ವೋಟಿಂಗ್ ಪವರ್ನ ಮಾಗಡಿ ವಿಧಾನಸಭೆಗೆ ಸೇರಿಸ್ಕೊಂಡು ನಮಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ ಮಾಧ್ಯಮದ ಮೂಲಕ.
ನನ್ನ ಹೆಸರು ಗಂಗಾಧರ್ ಅಂತ.
ತಮ್ಮ ಹೆಸರು?
ಈಗ ಹಾಲಿ ಸದಸ್ಯರು. ಆ್ಯಕ್ಚುಲಿ ನಮ್ಮ ಒಂದು ಏನಂದರೆ ಸಡನ್ನಾಗಿ ಒಂದಿನ ರೆಗ್ಯುಲೇಷನ್ ಮಾಡಿಬಿಟ್ರು. ನಮ್ಮಲ್ಲಿ ಹನ್ನೆರಡು ಜನ ಮೆಂಬರು, ಏಳು ಜನಕ್ಕೆ ವಿಷಯ ಗೊತ್ತಿಲ್ಲ. ಸಡನ್ನಾಗಿ ರೆಗ್ಯುಲೇಷನ್ ಆಯಿತು. ಈಗ ಏನಂತಿದ್ದಾರೆ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಜನ ನಮಗೆ ಮಾಗಡಿನೇ ಬೇಕು ಅಂತಿದ್ದಾರೆ. ಏನಕ್ಕಂದರೆ ಮಾಗಡಿ ಅವರಿಗೆ ಹಲವಾರು ರೀತಿ ಅನುಕೂಲ ಮಾಡಿಕೊಟ್ಟಿದೆ. ಎಲ್ಲರೂ ಒಂದು ಎಂಬತ್ತು ಜನ ನಾವೆಲ್ಲೇ ಹೋಗಲಿ, ಒಂದು ಹೋಟೆಲ್ ಹತ್ರ ಟೀ ಕುಡಿಯೋಕ್ಕೆ ಹೋಗಲಿ, ಸೇರಿದಾಗೆಲ್ಲ ಏನು ಹೇಳ್ತಾರೆ, ನೀವು ಜನಪ್ರತಿನಿಧಿಗಳು ಉಳಿಸಿ ಮೊದಲು, ನಿಮ್ಮಿಂದ ನಾವಿರ್ತೀವಿ ಅಂತ. ಅದರಿಂದ ನಾವೊಂದು ಐದಾರು ಜನ ಜನಪ್ರತಿನಿಧಿಗಳು ನಮಗೆ ಮಾಗಡಿನೇ ಬೇಕು ಅಂತ ಒತ್ತಾಯ ಮಾಡ್ತಿದ್ದೀವಿ. ಏನು ರೆವಿನ್ಯೂ ಇದೆಯೋ ಅದಕ್ಕೆ ಓಟ್ ಸೇರಿಸಲಿ. ಓಟಿಗೆ ಬಂದು ಸೇರಿಸೋದ್ರಿಂದ ಹಲವಾರು ಸಮಸ್ಯೆಗಳು. ದಯವಿಟ್ಟು ಎಮ್ ಎಲ್ ಎ ನಮ್ಮ ಬಾಲಕೃಷ್ಣ ಅವರಲ್ಲಿ ಕೇಳ್ಕೊಳ್ಳೋದು, ನಿಮ್ಮ ನಮ್ಮ ಸೋಲೂರು ಹೋಬಳಿನ ನಿಮ್ಮಲ್ಲೇ ಉಳಿಸ್ಕೊಳ್ಳಿ ಅಂತ ನಮ್ಮ ಕಡೆಯಿಂದ ಮನವಿ ಮಾಡ್ತಾ ಇದ್ದೀವಿ.
ದೇವನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ಏನು ನಮ್ಮ ಮಾಗಡಿ, ಈ ಮಾಗಡಿ ತಾಲೂಕು ಏನಿದೆಯಲ್ಲ, ಇದು ಇತಿಹಾಸದಲ್ಲಿ ಮಾಗಡಿ ಅನ್ನೋದು ಒಂದು ಒಳ್ಳೆ ಇದರಲ್ಲಿರೋಂಥದ್ದು. ನಾವು ಇದುವರೆಗೆ ನಮ್ಮ ಮಾಗಡಿ ತಾಲೂಕು ಅಂತ ಹೇಳ್ಕೊಳ್ಳೋಕ್ಕೆ ಒಂದು ಹೆಮ್ಮೆ ಹೆಮ್ಮೆ ಒಂದು ವಿಷಯ ಆಗಿದೆ. ಈ ಏನಾಗ್ತಾಯಿದೆ ಈಗ ಮಾಗಡಿ ತಾಲೂಕಿನ ಮಾಗಡಿ ತಾಲೂಕಿನ ಸೋಲೂರು ಹೋಬಳಿ ಒಂದು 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 ಒಳ್ಳೆಯ ಒಂದು ಅವಿಭಾಜ್ಯ ಭಾಗವಾದಂಥ ಸೋಲೂರು ಸೋಲೂರನ್ನ ಇವತ್ತು ನೆಲಮಂಗಲ ತಾಲೂಕಿಗೆ ಸೇರಿಸ್ತಾ ಇರೋದು ಇದು ಸರಿ ಇಲ್ಲ. ನಾವೆಲ್ಲ ಖಂಡಿಸ್ತೀವಿ. ಜೊತೆಗೆ ನಮ್ಮ ಈ ಭಾಗದ ಜನಗಳಿಗೆ ಏನು ರೈತ ಬಾಂಧವರಿದ್ದಾರೆ, ಪ್ರತಿಯೊಬ್ಬ ಯಾವುದೇ ಹಾಲು ಉತ್ಪಾದಕರ ಸಂಘದಲ್ಲೇ ಆಗಲಿ ಪ್ರತಿಯೊಬ್ಬರು ಹೇಳೋದೇನು ಅಂದರೆ, ನಮಗೆ ಮಾಗಡಿ ತಾಲೂಕು ಕೇವಲ ಎಂಟು ಕಿಲೋಮೀಟ್ರ್ ದೂರದಲ್ಲಿದೆ. ಯಾವುದೇ ಒಂದು ನಮ್ಮಲ್ಲಿ ಯಾವುದೇ ಕೋರ್ಟು ಕಚೇರಿ ಮತ್ತೊಂದೇ ಆಗಲಿ, ಅದು ಯಾವುದೇ ಕಚೇರಿಗೆ ಮಾಗಡಿ ತಾಲೂಕು ಮಾಗಡಿಯ ತಾಲೂಕು ಕಚೇರಿಗೆ ಆಗಲಿ ಹೋಗೋದಕ್ಕೆ ಬರೀ ಎಂಟು ಕಿಲೋಮೀಟ್ರ್ ಹತ್ತು ನಿಮಿಷಕ್ಕೆ ಹೋಗ್ತೀವಿ. ಬಂದು ಬಸ್ ಇದೆ ಇಟ್ಕೊಂಡು ಹೋಗಿ ಕೆಲಸ ಕಾರ್ಯ ಒಂದು ಏನೋ ಒಂದು ನೂರು ರೂಪಾಯಿ ಇಲ್ಲ ಐವತ್ತು ರೂಪಾಯಿ ಎಲ್ಲ ಮುಗಿಸ್ಕೊಂಡ್ ಬರ್ತಾ ಇದೀವಿ. ಈ ಸಾಗರದಂತಿರೋಂಥ ನೆಲಮಂಗಲ, ಅದ್ರ ಜೊತೆ ಅವ್ಯವಹಾರದ ಒಂದು ದೊಡ್ಡ ಕೂಪ ಆಲ್ರೆಡಿ ಪೇಪರ್ ನ್ಯೂಸ್ ಪೇಪರ್ ಜನ ನೋಡ್ತಾನೆ ಇದ್ದಾರೆ. ಅಲ್ಲಿರೋಂಥ ಒಂದು ವ್ಯವಸ್ಥೆ ನೋಡಿದಾಗ ಒಂದು ರಿಜಿಸ್ಟರ್ ಮಾಡೋಕ್ಕೂ ಕೂಡ ಕಷ್ಟ ಆಗಿದೆ. ಒಂದು ರಿಜಿಸ್ಟರ್ ಮಾಡಿದ್ರೆ ಯಾರೋ ಒಬ್ಬನಿಗೆ ಏನೋ ಒಂದು ಅದು ಇದನ್ನು ಕೊಡಬೇಕು, ಒಂದು ಕಾಣಿಕೆ ಕೊಡೋ ಒಂದು ಪಕ್ಷದಲ್ಲಿ ನೆಲಮಂಗಲ ಇದೆ. ಈ ಒಂದು ಇದರಲ್ಲಿ ನಾವೆಲ್ಲ ಹೋಗಿ ನಾವೆಲ್ಲ ಬದುಕಕ್ಕಾಗುತ್ತೆ? ರೈತರು ಇಲ್ಲಿಂದ ಹೋಗಿ ನೆಲಮಂಗಲಕ್ಕೆ ಹೋಗಿ ಬದುಕಕ್ಕಾಗುತ್ತೆ? ಮತ್ತು ಎ ಸಿ ಆಫೀಸ್ಗೆ ಹೋಗಬೇಕು ಅಂದರೆ ನಾವು ದೊಡ್ಡಬಳ್ಳಾಪುರ ಹೋಗಬೇಕು, ಡಿ ಸಿ ಆಫೀಸ್ಗೆ ಹೋಗ್ಬೇಕು ದೇವನಹಳ್ಳಿ. ಈ ಒಂದು ಇಲ್ಲಿ ವ್ಯವಸ್ಥೆ ನೆಲಮಂಗಲದ ವ್ಯವಸ್ಥೆ ಇಲ್ಲೂ ಶುರು ಆದರೆ ನಾವು ನೆಲಮಂಗಲ ದಾಟೋದೇ ಕಷ್ಟ ಆಗ್ತದೆ. ಎ ಸಿ ಆಫೀಸ್ಗೆ ಇರಲಿ, ನೆಲಮಂಗಲ ದಾಟೋಕ್ಕೆ ಬಿಡಲ್ಲ ಜನಗಳು. ಆ ಮಟ್ಟಕ್ಕೆ ಒಂದು ವ್ಯವಸ್ಥೆ ಇಲ್ಲಿ ಉದ್ಭವ ಆಗೋದ್ರಿಂದ ದಯಮಾಡಿ ನಮಗೆ ಮಾಗಡಿ ತಾಲೂಕಲ್ಲಿ ಇದುವರೆಗೆ ಯಾವುದೇ ಅಂಥ ಸಮಸ್ಯೆ ಇಲ್ಲ. ಯಾವುದೇ ಹೊರಗಿನ ಪ್ರಪಂಚ ಹೊರಗಿನವರು ಯಾವುದೇ ಯಾವುದೇ ಎಂಥ ಶಕ್ತಿಶಾಲಿಗಳಾದರೂ ಮಾಗಡಿ ಒಳಗಡೆ ಬಂದು ಏನೂ ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿ. ರೈತರ ಒಗ್ಗಟ್ಟು ಆ ರೀತಿ ಇದೆ. ಇವತ್ತು ನೆಲಮಂಗಲದಲ್ಲಿ ಆ ಒಗ್ಗಟ್ಟಿಲ್ಲ. ಈ ಒಗ್ಗಟ್ಟನ್ನ ಕಸಿದು ಅವ್ರು ಕಿತ್ಕೊಂಡ್ರೆ ನೆಕ್ಸ್ಟ್ ನಮ್ಮ ರೈತರುಗಳು ಗುಲಾಮರಾಗಬೇಕಾಗುತ್ತೆ ನೆಲಮಂಗಲದವ್ರಿಗೆ. ಆ ಒಂದು ಪದ್ಧತಿ ಬೇಡ ನಮಗೆ. ನಾವು ಇವತ್ತು ಮಾಗಡಿ ತಾಲೂಕಲ್ಲಿ ಇದುವರೆಗೆ ಮಾಗಡಿ ತಾಲೂಕನ್ನ ನಾವು ನಾವು ಸೇವೆ ಮಾಡ್ಕೊಂಡು ಎಲ್ಲ ಇಡೀ ಎಲ್ಲ ರೈತರು ಮತ್ತು ಜನಗಳು ಮಾಗಡಿ ತಾಲೂಕು ಒಂದು ಹೇಳ್ಕೊಂಡು ಒಂದು ಹೆಮ್ಮೆ ಒಂದು ಇದರಲ್ಲಿ ಇದ್ದೀವಿ. ಅದನ್ನು ಕಸ್ಕೊಳ್ಳೋದು ಬೇಡ ನಮ್ಗೆ. ದಯಮಾಡಿ ಮಾಗಡಿ ತಾಲೂಕನ್ನ ಒಂದು ನಮ್ಮ ಸೋಲೂರು ಹೋಬಳಿ ಮಾಗಡಿ ತಾಲೂಕು ಉಳಿಸ್ಕೊಡ್ಬೇಕು.
ಈ ಬಡವರು ಬಡವ್ರಿಗೆ ನಮ್ಮ ಎಂಬತ್ತೊಂಬತ್ತು ಪರ್ಸೆಂಟ್ ಯಾರೋ ಹತ್ತು ಪರ್ಸೆಂಟ್ ಮುಖಂಡರುಗಳು ಇವತ್ತು ಯಾರು ಬಂದಿಲ್ಲ. ಕಾರಣ ಇಷ್ಟೇ, ಮುಖಂಡರುಗಳು ಆಸ್ತಿಗಳು ಮಾಡಿದ್ದಾರೆ, ಹೊಡೆದಿದ್ದಾರೆ, ಲೂಟಿ ಮಾಡಿದ್ದಾರೆ. ಇಲ್ಲಲ್ಲ, ಅವ್ರಿಗೆ ಅವಶ್ಯಕತೆ ಇಲ್ಲ. ಯಾಕೆಂದರೆ ಅವ್ರಿಗೆ ರಿಯಲ್ ಎಸ್ಟೇಟ್ ಬೆಳಿಬೇಕಾಗಿದೆ ಇಲ್ಲಿ. ಅವ್ರಿಗೆ ಬೆಳಿಬೇಕು, ಅವ್ರ ಆಸ್ತಿ ಮೂರು ಪಟ್ಟು ನಾಲ್ಕು ಪಟ್ಟು ಜಾಸ್ತಿ ಆಗಬೇಕು. ಇಲ್ಲಿ ದುಡ್ಕೊಂಡು ತಿನ್ನೋನು ಅರ್ಧ ಎಕರೆ ಒಂದು ಎಕರೆ ಅವ್ನಿಗೆ ಏನು ಜಮೀನು ಬೆಲೆ ಜಾಸ್ತಿ ಆಗಬೇಕಾಗಿಲ್ಲ, ಅವ್ನು ಮಾರ್ಕೊಳ್ಬೇಕಾಗಿಲ್ಲ, ಅವ್ನು ಜೀವನ ಮಾಡೋಕ್ಕೋಸ್ಕರ ಜಮೀನು ಮಾಡ್ಕೊಂಡವನೆ. ಇವರೆಲ್ಲ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡ್ರೆ ಅವ್ರಿಗೆ ಜಮೀನು ಬೇಕಾಗಿದೆ. ಇವ್ರಿಗೆ ಮೂರು ಮೂರು ಪಟ್ಟು ಆಗಬೇಕು, ನಾಲ್ಕು ಪಟ್ಟು ಆಗಬೇಕು, ಆಸ್ತಿಗಳು ಆಗಬೇಕು. ಅವ್ರಿಗೆ ನೆಲಮಂಗಲಕ್ಕೆ ಸೇರಿದ್ರೆ ಅವರು ಅವ್ರ ಶಕ್ತಿ ಇದೆ, ಅವ್ರು ಹೋಗಿ ಅಲ್ಲಿ ಜಯಿಸ್ಕೊತಾರೆ. ಬಟ್ ಬಡವ್ರು ಬ ಜಯಿಸ್ಕೊಳ್ಳೋದು ಕಷ್ಟ ಇದೆ. ಬಡವರು ಸಾಮಾನ್ಯ ಯಾರು ಅರ್ಧ ಎಕರೆ ಒಂದು ಎಕರೆ ಮಡಿಕೊಂಡಿರೋರು ಸೋಲೂರು ಹೋಬಳಿಲಿ ದೀನ ದಲಿತರುಗಳು ಜಾಸ್ತಿ ಇದ್ದಾರೆ. ಅವರೆಲ್ಲ ಅರ್ಧ ಎಕರೆ ಒಂದು ಎಕರೆ ಮಾಡ್ಕೊಂಡು ಮಡಿಕೊಂಡಿರೋ ಜೀವನ ಮಾಡ್ತಾ ಇದ್ದಾರೆ, ಮಕ್ಕಳು ಮರಿಗಳು ಸಾಕೊಂಡು. ಈಗ ಏನಾದರೂ ನಾವು ನೆಲಮಂಗಲಕ್ಕೆ ಹೋದರೆ ಇವು ಅರ್ಧ ಎಕರೆನ ಕಸ್ಕೊಳ್ಳೋಕ್ಕೆ ನೂರು ಜನ ಬರ್ತಾರೆ ಇಲ್ಲಿ. ಅವ್ರಿಗೆ ಶಕ್ತಿ ಇಲ್ಲ, ಅವ್ರಿಗೆ ದಕ್ಕಿಸ್ಕೊಳ್ಳೋಕ್ಕೆ ಶಕ್ತಿ ಇಲ್ದಿದ್ದವ್ರನ್ನ ಒಡೆದೇ ಆಳ ಒಡೆದು ಒಡ ಒಡ್ಕೊಳ್ಳೋಂಥ ಜನ ಉದ್ಭವ ಆಗ್ತದೆ. ದಯಮಾಡಿ ನಮ್ಮ ಜನ ನಮ್ಗೇನಿದೆ ಅವಕಾಶ, ನಮ್ಗೆ ಎಲ್ಲ ಮಾಗಡಿ ತಾಲೂಕಲ್ಲಿ ಇದ್ದೀವಿ. ಮಾಗಡಿ ತಾಲೂಕು ನಾವು ಏನು ನಾವು ಹಿಂದೆಯಿಂದ ಮಾಗಡಿ ತಾಲೂಕು ಅನ್ನೋ ಒಂದು ಹೇಳ್ಕೊಳ್ಳೋ ಒಂದು ಎಮ್ ಎಲ್ ನಾವು ಇದ್ದೀವಿ. ನಮ್ಗೆ ಮಾಗಡಿ ತಾಲೂಕು ಉಳಿಬೇಕು. ಮ ಯಾವುದೇ ಒಂದು ಭಾಗನೂ ಕಟ್ ಮಾಡಿ ನಮ್ಮನ್ನ ಒಂದು ದೇಹದ ಒಂದು ಭಾಗ ಕಟ್ ಮಾಡ್ದಂಗೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಕಟ್ ತೆಗೆದ್ರೆ ಒಂದು ಒಂದು ದೇಹದಲ್ಲಿ ಒಂದು ಭಾಗ ಏನೋ ಒಂದು ಪಾರ್ಟ್ಸ್ ತೆಗ್ದಂಗೆ ಆಯ್ತದೆ. ಬೇಡ, ಇದು ಇತಿಹಾಸದಲ್ಲಿ ಸುಮಾರು ನೂರಾರು ವರ್ಷದಿಂದಲೂ ನಮ್ಮ ಸೋಲೂರು ಹೋಬಳಿ ಮಾಗಡಿ ತಾಲೂಕಲ್ಲಿ ಇದೆ. ನಮಗೇನು ಮತ ಮತಕ್ಷೇತ್ರ ಇದೆಯಲ್ಲ, ಮತಕ್ಷೇತ್ರ ಮಾತ್ರ ಮಾಗಡಿ ತಾಲೂಕಿಗೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೇಳರ ಡಿಲಿಮಿಟೇಷನ್ ಏನು ಬಂದಿದೆ ಈ ಕ್ಷೇತ್ರ ಮರು ವಿಂಗಡಣೆ ಟೈಮಲ್ಲಿ ನಮ್ಗೆ ಮಾಡಿಕೊಟ್ರೆ ಸಾಕು. ನಮ್ಮ ಜನಗಳು ಇವತ್ತು ತೊಂಬತ್ತು ಪರ್ಸೆಂಟು ಜನ ಮಾತ್ರ ತಮ್ಮ ಮಾಗಡಿ ತಾಲೂಕಿಗೆ ಹೇಳ್ತಾರೆ, ಹತ್ತು ಪರ್ಸೆಂಟ್ ಜನ ಯಾರೋ ಮಾಫಿಯಾದವ್ರು ಕೇಳ್ತಾ ಇರ್ಬೋದು. ಬೇಡ, ನಮ್ಮ ದಯಮಾಡಿ ಉಳಿಸ್ಕೊಡಿ, ಬಡವ್ರನ್ನ ಉಳಿಸಿ ಅಂತ ಒಂದು ಮಾತು ಹೇಳ್ತಾರೆ ಈ ಮುಖಾಂತರ.
ಇದೇ ರೀತಿಯ ಅನೇಕ ವಿಚಾರಗಳಿಗಾಗಿ ನಮ್ಮ ಚಾನಲ್ ಆದ Public times Kannada ವನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.